ಅದರಿಂದ ದೇವರ ವಾಕ್ಯ ಯೋಹಾನರು ಬರೆದ ಶುಭ ಸಂದೇಶ 8ನೇ ಅಧ್ಯಾಯ 32ನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ನೀವು ಸತ್ಯವನ್ನ ಅರ್ಥಕೊಂಡಾಗ ಮಾತ್ರವೇ ನಿಮಗೆ ಸ್ವತಂತ್ರ ಸಿಗುವಂಥದ್ದು. ನಾವು ಸತ್ಯವನ್ನ ಅರ್ಥಕೊಂಡಾಗ ನಮಗೆ ಸ್ವತಂತ್ರ ಸಿಗ್ತದೆ. ಯಾವುದರಿಂದ ಸ್ವತಂತ್ರ? ಪ್ರತಿಯೊಂದು ಕಾರ್ಯಗಳಿಂದಲೂ ಕೂಡ ನಮಗೆ ಬಿಡುಗಡೆ, ನಮಗೆ ಸ್ವತಂತ್ರ ಸಿಗ್ತದೆ. ಯಾವಾಗ ಸತ್ಯವಾದಂತ ಯೇಸುವನ್ನ ಅರ್ಥಕೋಬೇಕು. ಸತ್ಯ ಅಂತ ಹೇಳಿದ್ರೇನೆ ಯೇಸು, ಯೇಸು ಅಂತ ಹೇಳಿದ್ರೇನೆ ಸತ್ಯ. ಯಾವಾಗ ಯೇಸುವನ್ನ ಅರ್ಥಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡ್ತೀವಿ, ಯೇಸುವನ್ನ ಅರ್ಥಕೊಳ್ಳಿಕ್ಕೆ ಮುಂದಾಗ್ತೇವೋ, ಆಗ ನಮಗೆ ಪ್ರತಿಯೊಂದರಲ್ಲೂ ಒಂದಾದ ಮೇಲೆ ಒಂದು ನಮ್ಮ ಎಲ್ಲ ಕಾರ್ಯಗಳಿಂದ ಬಿಡುಗಡೆ ಸಿಗ್ತದೆ. ನಾವು ಪಾಪ ಮಾಡುವವರಾಗಿದ್ರೆ ಪಾಪವನ್ನು ಬಿಟ್ಟು ಬಿಡ್ತೀವಿ, ದ್ವೇಷ ಮಾಡುವವರಾಗಿದ್ರೆ ದ್ವೇಷವನ್ನು ಬಿಟ್ಟು ಬಿಡ್ತೀವಿ, ಹೊಟ್ಟೆ ಕಿಚ್ಚು ಪಡುವವರಾಗಿದ್ರೆ ಹೊಟ್ಟೆ ಕಿಚ್ಚು ಪಡೋದನ್ನ ಬಿಡ್ತೀವಿ, ನೋವನ್ನು ಅನುಭವಿಸುವವರಾದ್ರೆ ಆ ನೋವನ್ನು ಬಿಟ್ಬಿಡ್ತೀವಿ. ಹೀಗೆ ಪ್ರತಿಯೊಂದರಿಂದ ಹಂತ ಹಂತವಾಗಿ ನಾವು ಪ್ರತಿಯೊಂದರಿಂದ ನಾವು ಬಿಡುಗಡೆಯನ್ನು ಪಡೆದುಕೊಳ್ತೇವೆ. ಯಾವಾಗ? ಯೇಸುವನ್ನ ಅರಿತುಕೊಂಡಾಗ, ಸತ್ಯವನ್ನ ಅರಿತುಕೊಂಡಾಗ ಆ ಸತ್ಯ ನಮಗೆ ಸ್ವತಂತ್ರವನ್ನ ತಂದುಕೊಡುತ್ತದೆ. ಅದಕ್ಕಾಗಿ ಯೋಹಾನರು ಬರೆದ ಶುಭ ಸಂದೇಶ 17ನೇ ಅಧ್ಯಾಯದಲ್ಲಿ 3ನೇ ವಚನವನ್ನ ನಾವು ನೋಡುವಾಗ ಅಲ್ಲೂ ಕೂಡ ಯೇಸು ಸ್ವಾಮಿ ಸ್ಪಷ್ಟವಾಗಿ ಹೇಳ್ತಾರೆ, ಏಕೈಕ ದೇವರಾದ ನಿಮ್ಮನ್ನ ನೀವು ಕಳಿಸಿಕೊಟ್ಟಂತ ಯೇಸು ಕ್ರಿಸ್ತರನ್ನ ಅರಿತುಕೊಳ್ಳುವಂಥದ್ದೇ ನಿತ್ಯ ಜೀವ ಎಂಬುದಾಗಿ. ಅದು ಯಾವಾಗ ಯೇಸು ಸ್ವಾಮಿ ಹೇಳ್ತಾರೆ ಅಂತ ಹೇಳಿದ್ರೆ, ತನ್ನ ಶಿಷ್ಯರಿಗಾಗಿ, ತಾನು ಆರಿಸಿಕೊಂಡಂತ ತನ್ನ ಜೊತೆಗಿರುವ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡುವಾಗ, ತಂದೆಯಾದ ದೇವರಲ್ಲಿ ಅವರು ಪ್ರಾರ್ಥನೆ ಮಾಡುವಾಗ ಹೇಳುವಂತ ಮಾತಿದು. ನನ್ನ ಮಕ್ಕಳು ಹೇಗೆ ಸ್ವತಂತ್ರವನ್ನ ಪಡ್ಕೋತಾರೆ ಅಂತ ಹೇಳಿದ್ರೆ, ಹೇಗೆ ನಿತ್ಯ ಜೀವವನ್ನು ಪಡೆದುಕೊಳ್ತಾರೆ ಅಂತ ಹೇಳಿದ್ರೆ, ಅವರು ಮೊದಲು ನಿಮ್ಮನ್ನ, ತಂದೆಯಾದ ದೇವರನ್ನ, ಏಕೈಕ ದೇವರಾಗಿರುವಂತ ನಿಮ್ಮನ್ನ, ಆಮೇಲೆ ನಿಮ್ಮನ್ನ ಆದ್ಮೇಲೆ ತಂದೆಯಾದ ದೇವರನ್ನ ಆದ್ಮೇಲೆ ನೀವು ಕಳಿಸಿಕೊಟ್ಟ ಏಕೈಕ ನಿಜ ದೇವರಾದ ನಿಮ್ಮನ್ನ ನೀವು ಕಳಿಸಿಕೊಟ್ಟ ಯೇಸು ಕ್ರಿಸ್ತರನ್ನ ಅರಿತುಕೊಳ್ಳುವಂಥದ್ದು. ನಿಮ್ಮನ್ನ ಅರಿತುಕೊಂಡು ಮತ್ತೆ ಅವರು ನನ್ನನ್ನ ಅರಿಬೇಕು. ನನ್ನನ್ನು ಅರ್ಥ ಆಗಲೇ ಅವರು ನಮ್ಮಿಬ್ಬರನ್ನ ಅರಿತುಕೊಂಡಾಗಲೇ ಅವರಿಗೆ ನಿತ್ಯ ಜೀವ. ಅಂದ್ರೆ ಯೇಸು ಸ್ವಾಮಿ ಬಗ್ಗೆ ನಾವು ಏನು ಅರ್ಥಕೋಬೇಕು? ಅವರು 100ಕ್ಕೆ 100ರಷ್ಟು ದೇವರು, 100ಕ್ಕೆ 100ರಷ್ಟು ಮನುಷ್ಯರು. ಆ ದೇವರು ಮನುಷ್ಯರಾದರು, ಮನುಷ್ಯರಾಗಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದ್ರು. ಆ ವಾಸ ಮಾಡಿದಂಥ ದೇವರು ನಮಗಾಗಿ ಜೀವವನ್ನ ಕೊಟ್ಟರು. ಜೀವವನ್ನ ಕೊಟ್ಟು ಮೂರನೆಯ ದಿನದಲ್ಲಿ ಅವರು ಪುನರುತ್ಥಾನರಾದರು. ಪುನರುತ್ಥಾನರಾಗಿ ಅವರು 40ನೇ ದಿನದಲ್ಲಿ ಮೋಕ್ಷಕ್ಕೆ ಆರೋಹಣರಾದರು. ಮೋಕ್ಷಕ್ಕೆ ಆರೋಹಣ ಆಗಿ 40ನೇ ದಿನದಲ್ಲಿ ಮತ್ತೆ ಅವರು ಆತ್ಮಸ್ವರೂಪಿಯಾಗಿ, ಆ ಒಂದು ನಮಗೆ ಶಕ್ತಿಯಾಗಿ, ನಮಗೆ ವರವಾಗಿ ಇಂದಿಗೂ ಅವರು ನಮ್ಮ ಜೊತೆಯಲ್ಲಿ ಜೀವಿಸ್ತಾ ಇದ್ದಾರೆ ಎಂಬ ಸತ್ಯವನ್ನ ನಾವು ಅರ್ಥಕೊಳ್ಬೇಕು. ಯಾವಾಗ ಈ ಸತ್ಯವನ್ನ ನಾವು ಅರ್ಥಕೊಳ್ತೇವೋ, ಯೇಸು ಕ್ರಿಸ್ತರ ಮುಖಾಂತರ ನಾವು ಎಲ್ಲದರಿಂದಲೂ ಬಿಡುಗಡೆ ಹೊಂದಿಕೊಳ್ತೀವಿ. ಪಾಪದಿಂದ, ಶಾಪದಿಂದ, ಪ್ರತಿಯೊಂದರಿಂದ ನಾವು ಬಿಡುಗಡೆ ಹೊಂದಿಕೊಳ್ತೀವಿ. ನಾವು ರೋಗದಲ್ಲಿದ್ದರೆ ಆರೋಗ್ಯವನ್ನು ಪಡೆದುಕೊಳ್ತೀವಿ, ಶಾಂತಿಯನ್ನು ಕಳೆದುಕೊಂಡಿದ್ರೆ ಸಮಾಧಾನವನ್ನು ಪಡೆದುಕೊಳ್ತೀವಿ, ನಾವು ಕಷ್ಟದಲ್ಲಿದ್ದರೆ ಆ ಕಷ್ಟಗಳಿಂದ ಬಿಡುಗಡೆಯನ್ನು ಪಡೆದುಕೊಳ್ತೀವಿ. ಹೀಗೆ ನಾನಾ ರೀತಿಯಲ್ಲಿ ನಮ್ಮನ್ನು ಏನು ಬಾಧಿಸಲ್ಪಡ್ತಾ ಇದೆಯೋ, ನಮಗೆ ಏನು ವೇದನೆಯನ್ನು ಕೊಡ್ತಾ ಇದೆಯೋ, ಅದೆಲ್ಲದರಿಂದ ನಾವು ಬಿಡುಗಡೆಯನ್ನು ಹೊಂದ್ಕೋಬೇಕು ಅಂತ ಹೇಳಿದ್ರೆ ನಾವು ಸತ್ಯವನ್ನ ಅರ್ಥಕೋಬೇಕು. ಸತ್ಯ ಅಂತ ಹೇಳಿದ್ರೆ ಯೇಸು. ಯೇಸುವನ್ನ ಅರ್ಥಕೊಳ್ಳುವಾಗ ಆ ಯೇಸುವಿನ ನಾಮದ ಶಕ್ತಿಯ ಪ್ರಭಾವದಿಂದ, ಆ ಕೃಪೆಯಿಂದ ನಾವು ಎಲ್ಲದರಿಂದಲೂ ಪ್ರತಿಯೊಂದರಿಂದಲೂ ಬಿಡುಗಡೆಯನ್ನ ಸಂಪೂರ್ಣವಾಗಿ ನಾವು ಪಡೆಯುವಂತ ಮಕ್ಕಳಾಗಿದ್ದೇವೆ. ಅದಕ್ಕಾಗಿ ಯೇಸು ಸ್ವಾಮಿ ನಮಗೆ ಸ್ಪಷ್ಟಪಡಿಸ್ತಾರೆ, ನೀವು ಅರ್ಥಕೊಳ್ಳದೆ ಹೋದ್ರೆ, ನೀವು ಯೇಸು ಸ್ವಾಮಿಯನ್ನ ನಾವು ಅರಿತುಕೊಳ್ಳದೆ ಹೋದ್ರೆ, ಸತ್ಯವನ್ನ ಅರಿತುಕೊಳ್ಳದೆ ಹೋದ್ರೆ ಮತ್ತೆ ನಾವು ನಮ್ಮ ಪಾಪಗಳಲ್ಲೇ ಸತ್ತು ಹೋಗ್ತೀವಿ. ಅರಿಯದೆ ಹೋದ್ರೆ ನಮ್ಮ ಪಾಪಗಳಲ್ಲಿ ನಾವು ಸತ್ತು ಹೋಗ್ತೀವಿ. ಆದ್ರೆ ಇಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ 10 ವಚನ 26ರಲ್ಲಿ ಸಂತ ಪೌಲರು ಇಬ್ರಿಯರಿಗೆ ಹೇಳ್ತಾರೆ, ನೀವು ಸತ್ಯವನ್ನ ಅರಿತವರಾದ ಮೇಲೂ, ನಾವು ಸತ್ಯವನ್ನ ಅರಿತವರಾದ ಮೇಲೂ ಬೇಕು ಬೇಕಾಗಿ ಪಾಪ ಮಾಡುತ್ತಲೇ ಇದ್ದರೆ ಪಾಪ ಪರಿಹಾರಕ್ಕೆ ಇನ್ನು ಮೇಲೆ ಇನ್ನು ನಮಗೆ ಬೇರೆ ಯಾವ ಬಲಿಯೂ ಇರುವುದಿಲ್ಲ. ಈಗಾಗಲೇ ತಮ್ಮ ಒಬ್ಬನೇ ಒಬ್ಬ ಮಗನಾಗಿರುವಂಥ ಯೇಸು ಕ್ರಿಸ್ತರನ್ನ ತಂದೆಯಾದ ದೇವರು ಪ್ರೀತಿಯಿಂದ ನಮ್ಮೆಲ್ಲರಿಗಾಗಿ ಅವರು ಲೋಕಕ್ಕೆ ಧಾರೆ ಎರೆದಿದ್ದಾರೆ. ನಮ್ಮ ಒಬ್ಬೊಬ್ಬರಿಗಾಗಿ ಧಾರೆ ಎರೆದಿದ್ದಾರೆ. ಯೇಸು ಕ್ರಿಸ್ತರು ನಮ್ಮ ಒಬ್ಬೊಬ್ಬರಿಗಾಗಿ ರಕ್ತವನ್ನು ಸುರಿಸಿದ್ದಾರೆ, ಗಾಯಗೊಂಡಿದ್ದಾರೆ, ಅವಮಾನ ಪಟ್ಟಿದ್ದಾರೆ, ಪ್ರತಿಯೊಂದನ್ನ ಪಟ್ಟು ಅವರು ನಮಗೋಸ್ಕರ ಎಲ್ಲದಕ್ಕಿಂತ ಮಿಗಿಲಾಗಿ ತಮ್ಮ ಪ್ರಾಣವನ್ನೇ ಒಪ್ಪಿಸಿಕೊಟ್ಟು ನಮ್ಮೆಲ್ಲ ಪಾಪಗಳನ್ನು ಅವರು ಸುರಿಸಿದಂಥ ಅವರ ರಕ್ತದಿಂದ ನಮ್ಮನ್ನು ಸಂಪೂರ್ಣವಾಗಿ ಶುದ್ಧೀಕರಿಸಿದ್ದಾರೆ. ಆದ್ರಿಂದ ನಾವು ಪಾಪ ಮಾಡಿದ ಮೇಲೆ ಆ ಪಾಪವನ್ನ ನಾವು ಬಿಟ್ಟು ಬಿಡ್ಲಿಕ್ಕಾಗಿ ಪ್ರಯತ್ನ ಪಡಬೇಕು. ಒಮ್ಮೆ ನಮಗೆ ಅದು ತಪ್ಪು ಎಂಬುದಾಗಿ ಗೊತ್ತಾದಾಗ, ಅದು ಪಾಪ ಎಂಬುದಾಗಿ ನಮ್ಮ ಅರಿವಿಗೆ ಬಂದಾಗ ನಾವು ಆ ಪಾಪವನ್ನ ಬಿಟ್ಟು ಬಿಡಲು ಪ್ರಯತ್ನಿಸಬೇಕು. ಹಂತ ಹಂತವಾಗಿ ನಾವು ಮಾಡ್ತಾ ಇರುವಂಥ ಎಲ್ಲ ಕೆಟ್ಟ ಕಾರ್ಯಗಳನ್ನು ಬಿಟ್ಟು ಬಿಡಬೇಕು. ಎಲ್ಲ ಪಾಪದಿಂದ ನಾವು ದೂರ ಆಗಬೇಕು. ಅದಕ್ಕಾಗಿ ಸಂತ ಪೌಲರು ಎಫೆಸಿಯರಿಗೆ ಹೇಳ್ತಾರೆ, ಇಬ್ರಿಯರಿಗೆ ಬರೆದ ಪತ್ರ 10:26ರಲ್ಲಿ ನಾವು ಕೇಳಿಸಿಕೊಂಡ ಕೇಳಿಸಿಕೊಂಡ ಹಾಗೆ ನಾವು ಸತ್ಯವನ್ನ ಅರಿತವರಾದ ಮೇಲೂ ಕೂಡ ಬೇಕು ಬೇಕು ಅಂತೇಳಿ ಮಾಡಿದ್ದನ್ನೇ ಮಾಡ್ಕೊಂಡು ಬಂದ್ರೆ ಬೇರೆ ಯಾವ ಬಲಿಯೂ ಇನ್ನು ಇರೋದಿಲ್ಲ. ಮತ್ತೆ ಯಾವ ಬಲಿಗಾಗಿ ದೇವರು ಯಾರನ್ನ ಕೂಡ ಕಳಿಸಿಕೊಡಲ್ಲ. ತಮ್ಮ ಒಬ್ಬನೇ ಒಬ್ಬ ಪುತ್ರನಾಗಿರುವಂಥ ಯೇಸು ಕ್ರಿಸ್ತರನ್ನ ಈಗಾಗಲೇ ಅವರು ನಮಗಾಗಿ ಧಾರೆ ಎರೆದಾಯಿತು. ನಮಗೋಸ್ಕರ ಯೇಸು ಕ್ರಿಸ್ತರು ಜೀವವನ್ನ ಕೊಟ್ಟಾಯಿತು. ನಮಗೋಸ್ಕರ ಅವರು ಶಿಲುಬೆಯ ಮೇಲೆ ನೇತಾಡಿದ್ದಾಯಿತು. ಅವರು ಸತ್ತು ಮಣ್ಣಲ್ಲಿ ಮಣ್ಣಾಗಿ ಮತ್ತೆ ಮೂರನೆಯ ದಿನದಲ್ಲಿ ಅವರು ಮತ್ತೆ ಜೀವಂತರಾಗಿ ಅವರು ಎದ್ದು ಬಂದಾಯಿತು. ಬೇರೆ ಯಾವ ಬಲಿಯೂ ಕೂಡ ನಮಗಾಗಿ, ನಮ್ಮ ಪಾಪಗಳಿಗಾಗಿ ಮತ್ತೆ ಕೊಡ್ಲಿಕ್ಕೆ ಯಾವ ಬಲಿಯೂ ಕೂಡ ಇಲ್ಲ. ಈ ಸತ್ಯವನ್ನ ನಾವು ಅರ್ಥಕೋಬೇಕು. ಯೇಸು ನಮಗೋಸ್ಕರ ಈ ಲೋಕಕ್ಕೆ ಬಂದು ಅವರು ಮಾಡಿದಂಥ ಕಾರ್ಯಗಳನ್ನ ನಾವು ಅರ್ಥಕೊಂಡು, ನನ್ನನ್ನ ಸೃಷ್ಟಿ ಮಾಡಿದಂಥ ದೇವರು, ನನ್ನನ್ನ ಮಣ್ಣಿನಿಂದ ಸೃಷ್ಟಿ ಮಾಡಿದಂಥ ದೇವರು, ತಾಯಿಯ ಗರ್ಭದಲ್ಲೇ ನನ್ನನ್ನು ರೂಪುಗೊಳಿಸಿದಂಥ ದೇವರು ನನಗಾಗಿ ಜೀವವನ್ನೇ ಕೊಟ್ಟಾದ ಮೇಲೆ ಮತ್ತೆ ಯಾವುದರಿಂದ ನಮ್ಮನ್ನ ಕಾಪಾಡಲಿಕ್ಕೆ ಅವರು ಸಾಧ್ಯ? ಅವರನ್ನೇ ಕೊಟ್ಟುಬಿಟ್ರು ನಮ್ಮನ್ನು ಕಾಪಾಡಲಿಕ್ಕಾಗಿ, ನಮ್ಮನ್ನು ರಕ್ಷಣೆ ಮಾಡಲಿಕ್ಕಾಗಿ. ಈ ಸತ್ಯವನ್ನ ನಾವು ಅರ್ಥಕೊಂಡು ಈ ಲೋಕದಲ್ಲಿ ನಾವು ಜೀವಿಸಬೇಕು. ಅದಕ್ಕಾಗಿ ಯಾಕೋಬನ ಗ್ರಂಥದಲ್ಲಿ 5ನೇ ಅಧ್ಯಾಯದಲ್ಲಿ, ಸಾರಿ, 1ನೇ ಅಧ್ಯಾಯ 5ನೇ ವಚನದಲ್ಲಿ ಸಂತ ಯಾಕೋಬರು ಕೂಡ ಹೇಳ್ತಾರೆ, ಈ ಸತ್ಯವನ್ನ ಅರ್ಥಕೊಳ್ಳಕ್ಕೆ ಜ್ಞಾನ ಬೇಕು. ನೀವು ಜ್ಞಾನಹೀನರಾಗಿದ್ದರೆ, ನೀವು ಬುದ್ಧಿಹೀನರಾಗಿದ್ದರೆ, ನಿಮ್ಮಲ್ಲಿ ಜ್ಞಾನದ ಕೊರತೆ ಇದ್ದರೆ, ನೀವು ಅವಿವೇಕಿಗಳಾಗಿದ್ದರೆ, ನೀವು ಆ ಜ್ಞಾನ ಸಂಪನ್ನರಾಗುವುದಕ್ಕೆ, ಆ ವಿವೇಕವೆಂಬ ಸಂಪತ್ತನ್ನು ನೀವು ಪಡೆದುಕೊಳ್ಳಬೇಕಾದ್ರೆ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ರಿ, ದೇವರ ಮುಂದೆ ಮೊರೆ ಇಡ್ರಿ. ಆ ಜ್ಞಾನಕ್ಕಾಗಿ, ಈ ಸತ್ಯವನ್ನ ಅರಿತುಕೊಳ್ಳಲು ಬೇಕಾದಂಥ ಜ್ಞಾನಕ್ಕಾಗಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿ ಮೊರೆ ಇಡುವಾಗ ದೇವರು ಆ ವಿವೇಕದಾಯಕ ಆತ್ಮರನ್ನ ನಮಗೆ ಕೊಡುವವರಾಗಿದ್ದಾರೆ. ಆ ವಿವೇಕವನ್ನು ಯಾವಾಗ ನಾವು ಪಡೆದುಕೊಳ್ಳುತ್ತೇವೋ, ಆ ಜ್ಞಾನವನ್ನು ಯಾವಾಗ ನಾವು ಪಡೆದುಕೊಳ್ಳುತ್ತೇವೋ, ಆಗ ನಾವು ಯೇಸು ಕ್ರಿಸ್ತರನ್ನ ಅರಿತುಕೊಳ್ತೇವೆ. ಯಾವಾಗ ನಾವು ಯೇಸು ಕ್ರಿಸ್ತರನ್ನ ಅರಿತುಕೊಳ್ತೇವೋ ಆಗ ನಾವು ಆ ಸ್ವತಂತ್ರವನ್ನ ಪಡೆದುಕೊಳ್ಳುತ್ತೇವೆ. ಯಾವಾಗ ನಾವು ಸ್ವತಂತ್ರ ಪಡೆದುಕೊಳ್ಳಿಕ್ಕೆ ಸಿದ್ಧರಾಗ್ತೇವೋ ಆಗ ನಾವು ನಿತ್ಯ ಜೀವಕ್ಕೆ, ನಿತ್ಯ ಜೀವದ ಆ ಒಂದು ಕೃಪೆಯನ್ನ ನಾವು ಪಡೆದುಕೊಳ್ತೇವೆ, ಅನುಭವವನ್ನು ನಾವು ಪಡೆದುಕೊಳ್ತೇವೆ. ಅದಕ್ಕಾಗಿ ಪ್ರೇಷಿತರ ಕಾರ್ಯಕಲಾಪ 4ನೇ ಅಧ್ಯಾಯ 12ನೇ ವಚನದಲ್ಲಿ ನಾವು ನೋಡ್ತೇವೆ, ಯಾವಾಗ ಸ್ವರ್ಗದ ಆ ಜ್ಞಾನದಲ್ಲಿ ವಿವೇಕವುಳ್ಳವರಾಗಿ ಆ ಜ್ಞಾನದ ಶಕ್ತಿಯನ್ನ ನಾವು ಪಡೆದುಕೊಂಡ ಮೇಲೆ ನಮಗೊಂದು ಸತ್ಯ ಅರ್ಥ ಆಗುತ್ತೆ. ಏನು ಅಂತ ಹೇಳಿದ್ರೆ, ಈ ಲೋಕದಲ್ಲಿ 300 ಮುಕ್ಕೋಟಿ ದೇವರುಗಳಿದ್ದರೂ ಅವರಿಂದ ಮಾಡಲು ಆಗದೇ ಇರುವಂತ ಎಲ್ಲಾ ಕಾರ್ಯಗಳನ್ನ ಮಾಡಲು ಶಕ್ತನಾದ ಒಬ್ಬನೇ ದೇವರಿದ್ದಾರೆ, ಅವರೇ ಯೇಸು ಕ್ರಿಸ್ತರು. ಯಾರಿಂದಲೂ ಕೂಡ ಮಾಡಲು ಆಗದೇ ಇರುವಂಥ ಕಾರ್ಯವನ್ನ ದೇವರು ಮಾಡ್ತಾರೆ. ಅದನ್ನೇ ನಾವು ಪ್ರೇಷಿತರ ಕಾರ್ಯಕಲಾಪ 4ನೇ ಅಧ್ಯಾಯ 12ನೇ ವಚನದಲ್ಲಿ ನೋಡ್ತೇವೆ. ಇವರಿಂದಲ್ಲದೆ ಬೇರೆ ಯಾರಿಂದಲೂ ನಮಗೆ ಜೀವೋದ್ಧಾರ ಇಲ್ಲ. ಬೇರೆ ಯಾವ ನಾಮದಿಂದಲೂ ಕೂಡ ನಾವು ಜೀವೋದ್ಧಾರ ಹೊಂದಲಿಕ್ಕೆ ಸಾಧ್ಯನೂ ಇಲ್ಲ, ಹೊಂದುವಂತೆಯೂ ಇಲ್ಲ. ಯೇಸುವಿನಿಂದ ಮಾತ್ರ, ಯೇಸುವಿನ ನಾಮದಿಂದ ಮಾತ್ರ, ಯೇಸುವಿನ ನಾಮದ ಶಕ್ತಿಯಿಂದ ಮಾತ್ರವೇ ನಾವು ಎಲ್ಲವನ್ನ ಪಡೆದುಕೊಳ್ಳಲಿಕ್ಕೆ ಸಾಧ್ಯ. ಅದನ್ನೇ ಸತ್ಯ. ಈ ಸತ್ಯವನ್ನು ನಾವು ಅರ್ಥಕೋಬೇಕು. ನಾವು ಏನೇನೋ ಮಾಡ್ಲಿಕ್ಕೆ ಹೋಗ್ತೀವಿ, ಏನೇನೋ ನಮ್ಮ ಜೀವಿತದಲ್ಲಿ ಏನೋ ಒಂದು ಕಾರ್ಯ ಆಗಲಿಲ್ಲ, ಆಗ ದೇವರನ್ನ ದೂಷಣೆ ಮಾಡಿ ಇನ್ನೊಂದು ದೇವರ ಬಳಿಗೆ ಓಡ್ತೀವಿ, ಅಥವಾ ಇನ್ನೊಬ್ಬ ಮಂತ್ರವಾದಿಗಳ ಬಳಿಗೋ, ಮಾಟ ಮಂತ್ರ ಮಾಡುವವರ ಬಳಿಗೋ, ಬೇರೆ ಎಲ್ಲೆಲ್ಲ ಓಡಿ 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 ಆಯಾಸಗೊಳ್ತೀವಿ. ಮತ್ತೆ ನಮಗೆ ಸಿಗುವಂಥದ್ದು ನಿರಾಶೆ. ಆ ನಿರಾಶೆಯಲ್ಲಿ ಕೂಡ ಕೊನೆಗೆ ನಮ್ಮನ್ನ ನಾವು ಮಾಡಿದಂಥ ತಪ್ಪಿಗೆ ಪ್ರಾಯಶ್ಚಿತ್ತಪಟ್ಟು ಪಶ್ಚಾತ್ತಾಪಪಟ್ಟು ಮತ್ತೆ ನಾವು ದೇವರಲ್ಲಿ ತಪ್ಪನ್ನು ಒಪ್ಪಿಕೊಳ್ಳುವಾಗ ಮತ್ತೆ ಅದೇ ದೇವರು ನಮ್ಮನ್ನು ಕೈ ಹಿಡಿಯುವವರಾಗಿದ್ದಾರೆ, ನಮ್ಮನ್ನು ಕ್ಷಮಿಸುವವರಾಗಿದ್ದಾರೆ, ನಮ್ಮನ್ನು ಅಂಥ ಒಂದು ಎಲ್ಲ ಇಕ್ಕಟ್ಟು ಬಿಕ್ಕಟ್ಟುಗಳಿಂದ ಬಿಡುಗಡೆ ಮಾಡಿ ಆ ಪಾಪದ ದುರ್ಮಾರ್ಗದಿಂದ ನಮ್ಮನ್ನು ಬಿಡಿಸಿ ನಮಗೆ ನಿತ್ಯ ಜೀವವನ್ನು ಕರುಣಿಸುವಂಥ ದೇವರಾಗಿದ್ದಾರೆ. ಅದರಿಂದ ಯೇಸು ಸ್ವಾಮಿ ಹೇಳ್ತಾರೆ, ನನ್ನ ಬಳಿಗೆ ಬಂದಂಥ ಯಾರನ್ನ ಕೂಡ ನಾನು ತಳ್ಳಿ ಬಿಡುವುದಿಲ್ಲ. ಈ ಸತ್ಯವನ್ನು ನೀವು ಅರ್ಥಕೋಬೇಕು. ಯೆಶಾಯ ಪ್ರವಾದಿ ಗ್ರಂಥದಲ್ಲೂ ಕೂಡ ದೇವರು ಹೇಳ್ತಾರೆ, ಕಣ್ಣೀರಿಡುತ್ತಾ ನನ್ನಿಂದ ದೂರ ಹೋದವರು ಮತ್ತೆ ಅವರು ನನ್ನ ಬಳಿಗೆ ಪ್ರಾರ್ಥಿಸುತ್ತಾ ಬರುವಂತೆ ನಾನು ಮಾಡುತ್ತೇನೆ ಎಂಬುದಾಗಿ. ಕಣ್ಣೀರಿಡುತ್ತಾ ಹೋದವರು ಮತ್ತೆ ಪ್ರಾರ್ಥನೆ ಮಾಡಿ ಪ್ರಾರ್ಥಿಸುವ ಮಕ್ಕಳಾಗಿ ಮತ್ತೆ ಅವರು ನನ್ನ ಬಳಿಗೆ ಬರುವಂತೆ ನಾನು ಮಾಡ್ತೀನಿ ಅಂತ ಹೇಳಿ ಯೇಸು ಸ್ವಾಮಿ ಹೇಳುವಂಥದ್ದು. ಅಂದರೆ ಒಂದು ಸಾರಿ ಯೇಸು ಕ್ರಿಸ್ತರನ್ನ ಅರಿತುಕೊಂಡ ಮೇಲೆ ಬೇಕು ಬೇಕು ಅಂತೇಳಿ ನಾವು ಮಾಡಿದ್ದನ್ನೇ ಮಾಡ್ತಾ ಹೋದರೆ ಬೇರೆ ಯಾವ ಬಲಿ ಇಲ್ಲ. ಇದನ್ನು, ಈ ಸತ್ಯವನ್ನು ಅರ್ಥಕೊಂಡು ಯಾವಾಗ ಯೇಸುವಿನಲ್ಲಿ ಪರಿಪೂರ್ಣವಾದಂಥ ನಂಬಿಕೆಯನ್ನು, ವಿಶ್ವಾಸವನ್ನು ಇಟ್ಟು ಯೇಸು ಕ್ರಿಸ್ತರಿಗಾಗಿ ನಾವು ಜೀವಿಸಲಿಕ್ಕೆ ಮುಂದಾಗ್ತೇವೋ ಆಗ ದೇವರು ನಮಗೆ ಸ್ವತಂತ್ರವನ್ನು, ನಮ್ಮನ್ನು ಸ್ವತಂತ್ರಗೊಳಿಸಿ ನಮ್ಮನ್ನು ಸಕಲ ಕೇಡುಗಳಿಂದ, ಸಕಲ ಆಪತ್ತು ವಿಪತ್ತುಗಳಿಂದ, ಎಲ್ಲ ರೀತಿಯ ಬಂಧನಗಳಿಂದ ನಮ್ಮನ್ನು ಬಿಡುಗಡೆಗೊಳಿಸಿ ಮುಕ್ತಗೊಳಿಸಿ ನಮ್ಮನ್ನು ಕಾದು ಕಾಪಾಡುವಂಥ ದೇವರಾಗಿದ್ದಾರೆ. ಅದರಿಂದ ನಾವು ಪ್ರತಿ ಕ್ಷಣದಲ್ಲೂ ಕೂಡ ಯೋಚನೆ ಮಾಡಬೇಕು. ನಾವು ಮಾಡುವಂಥ ಒಂದೊಂದು ಕಾರ್ಯಗಳಲ್ಲೂ ಕೂಡ ನಾವು ಏನು ಮಾಡ್ತಾ ಇದ್ದೀವಿ ಎಂಬುದನ್ನು ನಾವು ಮನಗಾಣಬೇಕು. ನಾವು ಸತ್ಯವನ್ನು ಕಂಡುಕೊಳ್ಬೇಕು. ಯಾವುದು ಸರಿಯಾದದ್ದು, ಯಾವುದು ಮಾನ್ಯವಾದದ್ದು, ಯಾವುದು ಉತ್ಕೃಷ್ಟವಾದದ್ದು, ಯಾವುದು ಉನ್ನತವಾದದ್ದು, ಇದರ ಬಗ್ಗೆ ನಾವು ಯೋಚನೆ ಮಾಡಿ ನಾವು ಆ ಪವಿತ್ರಾತ್ಮರ ಜ್ಞಾನದಿಂದ ನಾವು ಮುಂದುವರಿಬೇಕು, ನಾವು ಜೀವಿಸಬೇಕು. ಆಗ ಮಾತ್ರವೇ ನಾವು ಯೇಸು ಕ್ರಿಸ್ತರನ್ನು ಅರಿತುಕೊಳ್ಳಿಕ್ಕೆ ಸಾಧ್ಯ. ಯೇಸು ಕ್ರಿಸ್ತರನ್ನು ನಾವು ಅರ್ಥಕೋಬೇಕು ಅಂತ ಹೇಳಿದರೆ ನಮಗೆ ಪವಿತ್ರಾತ್ಮರ ಅವಶ್ಯಕವಿದೆ. ಪವಿತ್ರಾತ್ಮರು ಬೇಕೇ ಬೇಕು. ನಮ್ಮ ಸ್ವಂತ ಈ ಲೋಕದ ಜ್ಞಾನದಿಂದ ನಾವು ಏನನ್ನ ಕೂಡ ಮಾಡಲಿಕ್ಕೆ ಆಗಲ್ಲ. ಯಾವಾಗ ಯೇಸು ಕ್ರಿಸ್ತರಲ್ಲಿ ನಾವು ಒಂದಾಗ್ತೇವೆ, ಯಾವಾಗ ಯೇಸು ಕ್ರಿಸ್ತರನ್ನು ನಾವು ಅರ್ಥಕೊಳ್ತೇವೆ, ಯಾವಾಗ ಯೇಸು ಕ್ರಿಸ್ತನ ಆ ಪ್ರೀತಿಯಲ್ಲಿ ನೆಲೆಗೊಳ್ತೇವೆ, ಆಗ ಮಾತ್ರವೇ ನಮ್ಮ ಜೀವಿತಗಳು ಮಾರ್ಪಡುತ್ತೆ. ಆಗ ನಮ್ಮಲ್ಲಿರುವಂಥ ಎಲ್ಲ ಕೆಟ್ಟವುಗಳನ್ನು ತೆಗೆದು ಹಾಕಿ ಒಳ್ಳೆಯವುಗಳಿಂದ ನಮ್ಮನ್ನು ತುಂಬಿಸುವಂಥ ದೇವರಾಗಿದ್ದಾರೆ. ಅದನ್ನು ನಾವು 2 ಕೊರಿಂಥಿಯರಿಗೆ ಬರೆದ ಪತ್ರ 5ನೇ ಅಧ್ಯಾಯ 17ನೇ ವಚನವನ್ನು ನೋಡುವಾಗ ಅಲ್ಲೂ ಕೂಡ ಸಂತ ಪೌಲರು ತುಂಬ ಚೆನ್ನಾಗಿ ಹೇಳ್ತಾರೆ, ಯಾರಾದರೂ ಒಬ್ಬರು ಯಾರಾದರೂ ಯೇಸು ಕ್ರಿಸ್ತರೊಡನೆ ಒಂದಾಗಿ ಬಿಟ್ಟರೆ ಅವರು ನೂತನ ಸೃಷ್ಟಿಗಳಾಗ್ತಾರೆ. ಅವರು ಹಳೆಯದೆಲ್ಲ ಅವರ ಜೀವಿತದಲ್ಲಿ ಏನೇನು ಯೇಸು ಕ್ರಿಸ್ತರನ್ನ ಅರ್ಥಕೊಳ್ಳುವವರೆಗೆ ಅವರ ಜೀವಿತದಲ್ಲಿ ಏನೆಲ್ಲ ಹಳೆಯ ಆ ಒಂದು ಕಾರ್ಯಗಳು ಇದ್ವು, ಸಮಸ್ಯೆಗಳು ಇದ್ವು, ಆ ಒಂದು ಪಾಪಗಳು ಇದ್ವು, ಏನೆಲ್ಲ ಅವರ ಅನುಭವಿಸ್ತಾ ಇದ್ರು, ಎಲ್ಲದರಿಂದ ಅವರು ಬಿಡುಗಡೆ ಹೊಂದ್ಕೋಬೇಕು ಅಂದ್ರೆ ಅವರು ಮೊದಲು ಯೇಸು ಕ್ರಿಸ್ತರಲ್ಲಿ ಒಂದಾಗಬೇಕು, ಯೇಸು ಕ್ರಿಸ್ತನ ಪ್ರೀತಿಯಲ್ಲಿ ನೆಲೆಗೊಳ್ಬೇಕು. ಯಾವಾಗ ಯೇಸು ಕ್ರಿಸ್ತರ ಪ್ರೀತಿಯಲ್ಲಿ ನೆಲೆಗೊಂಡು ಯೇಸುವನ್ನ ಅರ್ಥಕೊಳ್ಳಿಕ್ಕೆ ನಾವು ಮುಂದಾಗುತ್ತೇವೋ ಆಗ ನಮ್ಮ ಹಳೆಯ ಜೀವಿತವನ್ನೆಲ್ಲ ಹೊಸದಾಗಿ ಮಾರ್ಪಡಿಸಲು ನನ್ನ ದೇವರು ಶಕ್ತರು. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ಹೇಳ್ತದೆ, ಯಾರಾದರೂ ಯೇಸು ಕ್ರಿಸ್ತರೊಡನೆ ಒಂದಾದರೆ ಅವರು ನೂತನ ಸೃಷ್ಟಿಯಾಗುತ್ತಾರೆ, ಹಳೆಯದೆಲ್ಲ ಅಳಿದು ಹೋಗ್ತದೆ, ಹೊಸದಿದ್ದು ಜನ್ಮ ತಳೆಯುತ್ತದೆ ಎಂಬುದಾಗಿ. ಹೊಸ ವ್ಯಕ್ತಿಗಳಾಗಿ ನಾವು ಮಾರ್ಪಡ್ತೀವಿ. ನಮ್ಮನ್ನು ನೋಡುವವರು ಕೂಡ ಹೇಳ್ತಾರೆ, ಇವರೇನಾ ಅವರು ಎಂಬುದಾಗಿ. ಅಷ್ಟರ ಮಟ್ಟಿಗೆ ನಮ್ಮನ್ನು ದೇವರು ಅವರೊಂದಿಗೆ ಒಂದಾಗುವಾಗ ನಮ್ಮನ್ನು ಮಾರ್ಪಡಿಸುವಂಥ ದೇವರಾಗಿದ್ದಾರೆ, ಮಾರ್ಪಡಿಸುವಂಥ ದೇವರಾಗಿದ್ದಾರೆ. 38 ವರ್ಷ ಆ ಬೆಸ್ತಾಯಿದ ಕೊಳದ ಬಳಿಯಲ್ಲಿ ಮಲಗಿದಂಥ ಆ ಒಂದು ಸಹೋದರ ಯುವಕ, ಆ ಯೇಸು ಸ್ವಾಮಿ ಬಿಡುಗಡೆ ಕೊಟ್ಟ ಮೇಲೆ ಅವನನ್ನು ದೇವಾಲಯದಲ್ಲಿ ಎಷ್ಟೋ ಜನ ನೋಡಿ, 38 ವರ್ಷದಿಂದ ಮಲಗಿದ್ದವನು ಇವನೇನ ಇಷ್ಟು ಬೇಗ ಚೆನ್ನಾಗಾಗ್ಬಿಟ್ನಾ ಅನ್ನುವಂಥ ಮಟ್ಟಿಗೆ ಅವನನ್ನು ನೋಡಿದ್ರು. ಅದೇ ಹೊಸತು. ನಮ್ಮ ಹಳೆ ಜೀವಿತಗಳೆಲ್ಲ ಮಾರ್ಪಡ್ತವೆ, ಎಲ್ಲವೂ ಕೂಡ ನಮ್ಮಿಂದ ಬಿಟ್ಟು ಹೋಗ್ತದೆ. ಯಾವಾಗ? ಯೇಸು ಕ್ರಿಸ್ತರಲ್ಲಿ ನಾವು ಒಂದಾಗುವಾಗ, ಯೇಸು ಕ್ರಿಸ್ತರ ಪ್ರೀತಿಯಲ್ಲಿ ನಾವು ನೆಲೆಗೊಳ್ಳುವಾಗ, ಕ್ರಿಸ್ತನ ಕೃಪೆಯಲ್ಲಿ ನಾವು ಪಾಲುಗಾರರಾಗುವಾಗ, ಅವರನ್ನು ಅರಿತುಕೊಳ್ಳುವಾಗ, ಅವರ ಅಭಿಷೇಕದಲ್ಲಿ ನಾವು ತುಂಬಲ್ಪಡುವಾಗ, ಕ್ರಿಸ್ತನ ಆ ಒಂದು ಮೌಲ್ಯವನ್ನು ನಾವು ಅರಿತುಕೊಂಡು ಜೀವಿಸಲಿಕ್ಕೆ ಪ್ರಯತ್ನ ಪಟ್ಟಾಗ ಮಾತ್ರವೇ ನಾವು ಅದರಿಂದ ಬಿಡುಗಡೆ ಹೊಂದಿಕೊಳ್ಳಲಿಕ್ಕೆ ಸಾಧ್ಯ. ಅದಕ್ಕಾಗಿ ಯೇಸು ಸ್ವಾಮಿ ಹೇಳಿದರು, ನೀವು ಸತ್ಯವನ್ನು ಅರ್ಥಕೊಳ್ರಿ. ಎಷ್ಟು ದಿನ ಅಂತೇಳಿ ಹೀಗೆ ಇರ್ತೀರಿ, ಹಳೆಯ ಜೀವಿತದಲ್ಲೇ ಇರ್ತೀರಿ, ಸೋಲ್ತಾನೆ ಇರ್ತೀರಿ, ದುಃಖದಲ್ಲೇ ಇರ್ತೀರಿ, ರೋಗದಲ್ಲೇ ಇರ್ತೀರಿ, ಬಾಧೆಯನ್ನೇ ಪಡ್ತಾ ಇರ್ತೀರಿ. ಯೇಸು ಕ್ರಿಸ್ತರನ್ನ ಅರಿತುಕೊಳ್ಳ್ರಿ. ಸಂಪೂರ್ಣವಾದಂಥ ನಂಬಿಕೆಯನ್ನು ಆತನಲ್ಲಿಡ್ರಿ. ಸಂಪೂರ್ಣವಾದ ಭರವಸೆ ನಿನ್ನ ದೇವರಲ್ಲಿ ಇರಲಿ. ಅತಿಯಾದ ವಿಶ್ವಾಸ ನಿನ್ನ ದೇವರಲ್ಲಿರಲಿ. ವಿಶ್ವಾಸದಲ್ಲಿ ಕೊರತೆ ಆಗದಂತೆ ನೀನು ನೋಡಿಕೊ. ಯಾವಾಗ ನಿನ್ನ ವಿಶ್ವಾಸದಲ್ಲಿ ಕೊರತೆ ಇಲ್ಲದಂತೆ ನೀನು ನೋಡಿಕೊಳ್ತೀಯೋ ಆಗ ನೀನು ಈ ಲೋಕವನ್ನು ಜಯಿಸ್ತೀಯ. ಈ ಲೋಕವನ್ನು ಜಯಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನಮ್ಮೊಳಗಿರುವಂಥ ಯೇಸು ಕ್ರಿಸ್ತರಿಂದ ಮಾತ್ರವೇ ಸಾಧ್ಯ. ದೇವರು ನಮಗೆ ಪ್ರದಾನ ಮಾಡಿರುವಂಥ ಪರಿಶುದ್ಧಾತ್ಮರು ನಮ್ಮ ಜೊತೆಯಲ್ಲಿದ್ದಾಗ ಮಾತ್ರವೇ ನಾವು ಈ ಲೋಕವನ್ನು ಜಯಿಸಲಿಕ್ಕೆ ಸಾಧ್ಯ. ಆದ್ದರಿಂದ ಪ್ರತಿಯೊಂದು ಸಮಯದಲ್ಲೂ ಕೂಡ ನಾವು ಪರಿಶುದ್ಧಾತ್ಮರಿಗೆ ಪ್ರೇರಿತರಾಗಿ, ಪರಿಶುದ್ಧಾತ್ಮರಿಂದ ಪ್ರೇರಿತರಾಗಿ, ಪರಿಶುದ್ಧಾತ್ಮರಿಂದ ತುಂಬಲ್ಪಟ್ಟೆ ನಾವು ಪ್ರಾರ್ಥನೆ ಮಾಡಬೇಕು. ನಾವು ಕೇಳುವುದು ಏನು ಎಂಬುದಾಗಿ ನಮಗೆ ಅರಿವಾದಾಗ ಮಾತ್ರವೇ ಆ ಪ್ರಾರ್ಥನೆಗೆ ಫಲ ಸಿಗುವಂಥದ್ದು. ನಾವು ನಂಬಬೇಕು, ನಾವು ಭರವಸೆ ಇಡಬೇಕು, ಇದಾಗತ್ತೆ, ನನ್ನ ದೇವರು ಇದನ್ನು ನನ್ನ ಜೀವಿತದಲ್ಲಿ ಮಾಡ್ತಾರೆ, ನನ್ನ ದೇವರಿಂದ ಎಲ್ಲ ಸಾಧ್ಯ, ಆ ದೇವರನ್ನು ಹೊರತುಪಡಿಸಿ ಬೇರೊಂದು ದೇವರಿಂದ ಇದು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಎಂಬುದಾಗಿ ಯಾವಾಗ ನಾನು ನಂಬುತ್ತೇನೋ ಆಗ ಆ ನಂಬಿಕೆ ನನ್ನನ್ನು ಬಲಪಡಿಸುವಂಥದ್ದಾಗಿದೆ. ಆ ನಂಬಿಕೆಯಲ್ಲಿ ನಾನು ಜೀವಿಸುವಾಗ ಆ ನಂಬಿಕೆ ನಮ್ಮನ್ನು ಮುನ್ನಡೆಸುವಂಥದ್ದಾಗಿದೆ. ಆದ್ದರಿಂದ ನಾವು ದೇವರನ್ನು ನಂಬೋಣ, ಯೇಸುವನ್ನು ನಂಬೋಣ. ನಮಗೆ ಬೇರೆ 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 ದೇವರುಗಳು ಇಲ್ಲ, ನಮಗೆ ಒಬ್ಬರೇ ದೇವರು, ಅವರೇ ಯೇಸು ಕ್ರಿಸ್ತರು, ಅವರೇ ಮಾನವರಾಗಿ ಲೋಕಕ್ಕೆ ಆಗಮಿಸಿ ಬಂದವರು, ಅವರೇ ನಮಗಾಗಿ ಲೋಕದಲ್ಲಿ ಜೀವಿಸಿದವರು, ಅವರೇ ನಮಗೆ ಕ್ರಿಸ್ತನ ಪ್ರೀತಿ, ತಂದೆಯಾದ ದೇವರ ಪ್ರೀತಿಯನ್ನ ನಮಗೆ ತೋರ್ಪಡಿಸಿದವರು, ಅವರೇ ನಮಗಾಗಿ ಚಿತ್ರಹಿಂಸೆ ಬಾಧೆಗಳನ್ನು ಅನುಭವಿಸಿದವರು, ಅವರ ನಮಗಾಗಿ ಈ ಲೋಕದಲ್ಲಿ ಪ್ರಾಣಾರ್ಪಣೆಯನ್ನು ಮಾಡಿದವರು, ಮತ್ತೆ ನಮ್ಮೆಲ್ಲರಿಗೋಸ್ಕರ ಮತ್ತೆ ಜೀವಂತರಾಗಿ ಎದ್ದು ಬಂದವರು. ಈ ಸತ್ಯವನ್ನು ಅರ್ಥಕೊಂಡು, ಈ ಸತ್ಯವನ್ನ ಅರ್ಥಕೊಂಡವರಾದ ಮೇಲೇನೆ ನಮಗೆ ಬಿಡುಗಡೆ ಸಿಗುವಂಥದ್ದು. ಯಾವಾಗ ಯೇಸು ಕ್ರಿಸ್ತರನ್ನ ನಾವು ಅರ್ಥಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇವೆ, ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುವಾಗ ಆ ಹೆಜ್ಜೆಗಳಲ್ಲೇ ದೇವರು ನಮ್ಮನ್ನ ಮುನ್ನಡೆಸುವವರಾಗಿದ್ದಾರೆ. ಕ್ರಿಸ್ತನ ಪ್ರೀತಿಯನ್ನ ನಾವು ಅರ್ಥಕೊಂಡಾಗ ಮಾತ್ರವೇ ನಮಗೆ ಸ್ವತಂತ್ರ ಸಿಗುವಂಥದ್ದು. ಆ ಸ್ವತಂತ್ರವನ್ನು ಪಡೆದುಕೊಂಡೇ ನಾವು ಜೀವಿಸಬೇಕು. ಈ ಲೋಕದಲ್ಲಿ ಬೇರೆ ಯಾರು ಕೊಡುವಂಥ ಸ್ವತಂತ್ರದಿಂದಲೂ ನಮಗೆ ತೃಪ್ತಿ ಸಿಗಲ್ಲ, ಸಮಾಧಾನ ಸಿಗಲ್ಲ. ಅದು ಆ ಸ್ವತಂತ್ರ ಯೇಸು ಕ್ರಿಸ್ತರಿಂದ ಬಂದಾಗ ಮಾತ್ರವೇ ನಮ್ಮನ್ನ ಯಾರು ಕೂಡ ಆ ಒಂದು ಸ್ವತಂತ್ರದಿಂದ ಕಿತ್ಕೊಳ್ಳಿ, ನಮ್ಮಲ್ಲಿರುವಂಥ ಸ್ವತಂತ್ರವನ್ನು ಕಿತ್ಕೊಳ್ಳಿಕ್ಕಾಗಲ್ಲ. ಅದಕ್ಕೆ ತುಂಬ ಚೆನ್ನಾಗಿ ಸಂತ ಪೌಲರು ಹೇಳ್ತಾರೆ, ಕ್ರಿಸ್ತನ ಪ್ರೀತಿಯಿಂದ ನನ್ನನ್ನು ಬೇರ್ಪಡಿಸ್ಲಿಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಕ್ರಿಸ್ತನನ್ನ ಅರ್ಥಕೊಂಡ್ಬಿಟ್ಟಿದ್ದೀನಿ, ಕ್ರಿಸ್ತನ ಆ ಸತ್ಯವನ್ನ ನಾನು ಅರ್ಥಕೊಂಡಿದ್ದೀನಿ, ಕ್ರಿಸ್ತನನ್ನ ನನ್ನ ಸ್ವಂತ ರಕ್ಷಕನಾಗಿ ನಾನು ಸ್ವೀಕರಿಸಿದ್ದೀನಿ, ಕ್ರಿಸ್ತನ ಮೌಲ್ಯಗಳನ್ನು ನಾನು ಅರ್ಥಕೊಂಡಿದ್ದೀನಿ. ಆದ ಕಾರಣ ಕ್ರಿಸ್ತರು ನನಗೆ ಏನನ್ನ ಕಲಿಸಿಕೊಟ್ಟಿದ್ದಾರೋ ಅದನ್ನೇ ನಾನು ಮಾಡ್ತಾ ಇರುವಾಗ ನನ್ನನ್ನು ಕ್ರಿಸ್ತನ ಪ್ರೀತಿಯಿಂದ ಬೇರ್ಪಡಿಸಲಿಕ್ಕೆ ಯಾರ ಕೈಯಿಂದಲೂ ಸಾಧ್ಯವಿಲ್ಲ ಎಂಬುದಾಗಿ ಈ ಸತ್ಯವನ್ನು ಅರ್ಥಕೋಬೇಕು. ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಯಾರು ಬೇರ್ಪಡಿಸ್ಲಿಕ್ಕಾಗಲ್ಲ. ಆ ಪ್ರೀತಿಯಲ್ಲಿ ನಾವು ನೆಲೆಗೊಂಡು ಜೀವಿಸುವಂತೆ ಕ್ರಿಸ್ತರು ನಮ್ಮನ್ನು ಮುನ್ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುತ್ತಾ ಸತ್ಯವಂತ ಮಕ್ಕಳಾಗಿ ಸತ್ಯ ದೇವರನ್ನು ಅರ್ಥಕೊಂಡು ಜೀವಿಸೋಣ. Praise the Lord.